ಬಹಳ ಅಭಾವ ಬಂದ್ಬಿಡ್ತು. ಈಗ ಕುರಿಗಳಿಗೆ ಮೇವಿಲ್ಲ, ಹಸುಗಳಿಗೂ ಮೇವಿಲ್ದಂಗ ಆಗ್ಬಿಡ್ತು. ಯಾಕೆ ನಾವೇ ಒಂದು ಸಣ್ಣ ಪ್ರಮಾಣದಾಗೆ ಮಾಡಬಾರ್ದು ಅನ್ಕೊಂಡು ನಾವು ಮಾಡಿರೋದು ಸರ್ ಇದನ್ನ silage.
ಇದಕ್ಕೆ ಮೇವೆಲ್ಲ ಎಲ್ಲಿ ತರ್ತೀರಾ ಸರ್? ಕಟ್ ಮಾಡಿ ಮಾಡಿ
ಸರ್ ಇದು ಮೈಸೂರು HD ಕೋಟೆ ಆ ಭಾಗದಿಂದ ಬರ್ತದೆ ಸರ್.
ಯಾಕೆ ಸರ್ ಅಲ್ಲಿಂದಲೇ ತರಬೇಕು?
ಸರ್ ಅಂದ್ರೆ ಅಲ್ಲಿ ಜೋಳ ಒಳ್ಳೆ ಚೆನ್ನಾಗೇ ಬರುತ್ತೆ ಸರ್, ಆಳ್ಗಾಳಲ್ಲಿ ಮತ್ತೆ ಕಡ್ಡಿನೂ ದಪ್ಪ ಬರುತ್ತೆ. ಇಲ್ಲಿ ನಮ್ ಸೈಡ್ ಹೆಂಗಿರುತ್ತೆ ಅಂದ್ರೆ ಒಂದ್ ಸ್ವಲ್ಪ ಸಣ್ಣ ಕಡ್ಡಿ, ಅಲ್ಲಿ ಕಬ್ಬು ಬಂದಂಗೆ ಬರುತ್ತೆ ಸರ್. ಅದಕ್ಕೋಸ್ಕರ ಅಲ್ಲಿಂದ ತಗೊಂಬತ್ತೀವಿ ಸರ್.
ಅಲ್ಲ, ಅಲ್ಲಿಂದ ತಂದ್ರೆ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ ನಿಮಗೆ ಜಾಸ್ತಿ ಬೀಳಲ್ವಾ ಕಾಸ್ಟ್ ಇದು?
ಸರ್ ಅದು ಬಿದ್ರುವೆ ಇಲ್ಲಿ ಅಂದ್ರೆ ಈ ಕಡೆ ಸುತ್ತಮುತ್ತ ಮಳೆ ಇರ್ಲಿಲ್ಲ ಸರ್, ಅಲ್ಲಿ ಚಾನಲ್ ಏರಿಯಾದಿಂದ ಬೆಳಿತಾರಲ್ಲ, ಹಂಗಾಗಿ ನಮ್ಗೆ ಮೇವು ಸಿಗುತ್ತೆ ಹಂಗಾಗಿ.
ಒಳ್ಳೆ ಮೇವು ಸಿಗುತ್ತೆ ಅಂತ ಅಲ್ಲಿಂದ.
ಹಾ ಹೌದು ಸರ್.
ಇದನ್ನೆಲ್ಲ ಯಾವ ರೀತಿ ಈಗ ಕಟಾವು ಮಾಡ್ತೀರಾ ಸರ್?
ಸರ್ ಇದು ಈಗ ಸ್ಪ್ರೇ ಮಾಡಿಸ್ತೀವಿ.
ಹಾ
ಈಗ ಬೆಲ್ಲ ಉಪ್ಪು ನೀರು ಇದು ಪಂಪಿಗೆ ಹಾಕೊಂಬಿಟ್ಟು ಸ್ಪ್ರೇ ಮಾಡಿಸ್ಬಿಟ್ಟು ಆಮೇಲೆ ಸಪ್ಪೆ ಗಾಡಿ ಬರುತ್ತಲ್ಲ, ಗಾಡಿಯಲ್ಲೇ ಇದು ಮಾಡ್ತೀವಿ.
ಹಾ
ಕೆಳಗೆ ಹಾಕ್ಕೊಂಡು ಮತ್ತೆ ಗಲೀಜು ಪಲೀಜು ಅಂತಾರೆ ಅಂದು ಈಗ ನಾವು ಈಗ ಕೆಳಗ್ ಬಿದ್ದಿದ್ದು ನಾವು ತಿನ್ನಕ್ಕಾಗಲ್ಲ ಸರ್.
ಹಾ
ಹಂಗಾಗಿ ಗಾಡಿ ಮೂಲಕದಲ್ಲೇ ಈಗ ಲೇಬರ್ಸ್ ಎಲ್ಲ ಇರ್ತಾರೆ, ಗಾಡಿ ಮೂಲಕದಲ್ಲೇ ತಗೊಂಬಿಟ್ಟು ಹಂಗೆ ಟ್ರಾನ್ಸ್ಫರ್ ಮಾಡಿ.
ಗಾಡಿ ಮೇಲೆ ಸ್ಪ್ರೇ ಮಾಡಿಬಿಟ್ಟು ನೀಟ್ನೆಸ್ ಅಂತೂ ಇರುತ್ತೆ
ಹ್ಞೂ ಸರ್. ಸರ್ ನೀಟ್ನೆಸ್ ಸರ್, ಒಂಚೂರು ಗಲೀಜಾತು ಅಂದ್ರೆ ಸೈಡಿಗೆ ಹಾಕ್ಬಿಡ್ತೀವಿ, ಅದನ್ನೆಲ್ಲ ಫುಲ್ಲು ಇದು ಮಾಡಕ್ ಹೋಗಲ್ಲ ನಾವು.
ಸರ್. ಪ್ರಾರಂಭ ಮಾಡಿ ಎಷ್ಟು ತಿಂಗಳಾಯ್ತು ಸರ್?
ಸರ್ ಇಲ್ಲಿಗೆ ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ ಆಯ್ತಾ? ಮತ್ತೆ ಹೆಂಗೆ ಮೇಂಟೆನೆನ್ಸ್ ಹೆಂಗೆಲ್ಲ ಮಾಡ್ತೀರಾ?
ಸರ್ ಮೇಂಟೆನೆನ್ಸು ಅವರು ಕಸ್ಟಮರ್ಗೆ ಒಳ್ಳೆ ಚೆನ್ನಾಗಿ ಕೊಡ್ತಾ ಇದೀವಿ ಸರ್, ಒಳ್ಳೆ ಸೂಪರ್ ಆಗಿ ಕೊಡ್ತಾ ಇದೀವಿ ಅಂತ ಅವರು ಕಸ್ಟಮರ್ ಹೇಳ್ತಾ ಇದಾರೆ. ಅಂದ್ರೆ ಅವ್ರು ಒಂದು ಫೋನ್ ಕಾಲ್ ಮಾಡ್ಕೊಂಡೇ ಬರ್ಬೇಕು ಸರ್ ಇಲ್ಲಿ. ಅಂದ್ರೆ ಈಗ ಅವ್ರಿಗೆ ಬೇಕು ಅಂದ್ರೆ ಒಂದು 2 ದಿವಸದ ಮುಂಚೆ ಆರ್ಡರ್ ಕೊಟ್ಟಿರ್ತಾರೆ, ಅವ್ರಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ.
ಪ್ರತಿ ಬೇರೆ ಕಡೆಯಿಂದ ನಿಮ್ಮಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ?
ಹ್ಞೂ ಸರ್, ಚೆನ್ನಾಗಿದೆ ಅಂತ ಈಗ ನಮ್ಮನ್ ಕೇಳೋ ಬದಲು ರೈತರ ಮೂಲಕದಲ್ಲೇ ಕೇಳಿದ್ರೆ ಇನ್ನೂ ಅನುಕೂಲ.
ಅಲ್ಲ, ಈಗ ಕೇಳಿದೆ ರೈತರುಗಳನ್ನೆಲ್ಲ, ಒಂದ್ ಮೂರ್ನಾಲ್ಕು ಜನ ರೈತರುಗಳು ಎಲ್ಲ ತಗೊಂಡು ಹೋಗ್ತಿದ್ರು, ನೋಡ್ತಿದ್ದೆ, ಎಲ್ಲ ಅವರಿಂದ ರೆಸ್ಪಾನ್ಸ್ ಚೆನ್ನಾಗೇ ಇದೆ.
ಹ್ಞೂ ಸರ್, ಅಂದ್ರೆ ಈಗ ರೈತರಿಗೆ ಈಗ ಹಾಲು ಒಂದ್ 2 ಲೀಟರ್ ಕೊಡತ್ತೆ, ಒಂದ್ 4 ಲೀಟರ್ ಕೊಟ್ರೆ ಅವ್ರಿಗೂ ಒಂಥರ ಖುಷಿ ಇರುತ್ತೆ. ಈಗ ನಾವು ಈಗ ಕೊಡೋದ್ರಿಂದ ಅವ್ರಿಗೂ ಅನುಕೂಲ ಇದೆ, ಹಂಗಾಗಿ ನಾವು ಮಾಡ್ತಿರೋದು ಸರ್.
ಈಗ ಪದೇ ಪದೇ 6 ತಿಂಗಳಿಂದ ಬರ್ತಾರೆ ಅಂದ್ರೆ ಅವ್ರಿಗೆ ಅನುಕೂಲ ಆಗಿದೆ ಅಂದ್ರೆ ಬರ್ತಾರೆ.
ಹ್ಞೂ ಸರ್, ಅನುಕೂಲ ಇಲ್ಲ ಅಂದ್ರೆ ಯಾರು ಬರ್ತಾರೆ ಸರ್?
ಇಷ್ಟೊಂದು ದುಡ್ಡು ಕೊಟ್ಟು ಹೆಂಗ್ ಸರ್ ಇದು ನಾವು ತಗೋಬೇಕು?
ಸರ್ ಅದು ರೇಟು ಒಂದೊಂದ್ ರೀತಿ ಒಂದೊಂದ್ ತರ ಬರುತ್ತೆ.
ಹಾ ಸರ್,
ಈಗ ನಮ್ಗೆ ಅಲ್ಲಿ ಕಡ್ಡಿ ಕಮ್ಮಿ ಬಿತ್ತು ಅಂದ್ರೆ ನಾವೇ ಇಲ್ಲೇ ಕಮ್ಮಿ ಕೊಟ್ಟು ಬಿಡ್ತೀವಿ. ಅಲ್ಲಿ ಕಡ್ಡಿ ಜಾಸ್ತಿ ಹೋಯ್ತು ಅಂದ್ರೆ ನಾವು ಇಲ್ಲೇ ಜಾಸ್ತಿ ಮಾಡ್ಲೇಬೇಕು ಸರ್.
ಅಂದಾಜು
ಅದು ರೇಟು ಈಗ ಹೇಳಕ್ ಬರಲ್ಲ ಸರ್.
ಅಲ್ಲ, ಹೆಚ್ಚು ಕಮ್ಮಿ ಆಗ್ಲಿ, ಈಗ ಅಂದಾಜು ನೀವು ಇವತ್ತಿನ ರೇಟ್
ಈಗ ಸರ್ ಒಂದ್ 7.5 ಕೊಡ್ತೀವಿ.
7.5 ರೂಪಾಯಿ ಪರ್ ಕೆಜಿ.
7.5. ಹೌದು ಸರ್.
ಬ್ಯಾಗ್ ಎಲ್ಲ ಸರ್
ಬ್ಯಾಗು ಎಲ್ಲ ಸೇರಿ ಬೇಕಾದ್ರೆ ಬ್ಯಾಗು ಖಾಲಿ ಬ್ಯಾಗು ಅವರೇ ರಿಟರ್ನ್ ನಮಗೆ ಕೊಟ್ರೆ 15 ರೂಪಾಯಿ 20 ರೂಪಾಯಿ ನಮ್ಗೆ.
ನೋಡಿದೆ, ಬೇರೆ ಬ್ಯಾಗ್ಗಳಿಂದ ಈ ಬ್ಯಾಗ್ ಎಲ್ಲ ಸ್ಪೆಷಲ್ ಆಗಿದೆಯಲ್ಲ, ಏನು
ಸರ್ ಕ್ವಾಲಿಟಿ ಮೇನ್ ಆಗಿರುತ್ತೆ ಸರ್ ಬ್ಯಾಗ್ ಇತ್ತು.
ಇದು ಐಡಿಂಗ್ ಪ್ರೆಶಿಂಗ್ 1000 ಅಲ್ಲಿ ಪ್ರೆಶಿಂಗ್ ಮಾಡುತ್ತೆ ಸರ್.
ಹಾ
1000 ಅಲ್ಲಿ ಪ್ರೆಶಿಂಗ್ ಮಾಡಿದ್ದು ಬ್ಯಾಗ್ ಒಂಚೂರು ಡ್ಯಾಮೇಜ್ ಆಗಬಾರ್ದು, ಮತ್ತೆ ಗಾಳಿನೂ ಆಡಬಾರ್ದು.
ಹಾ ಹಾ
ಟ್ಯಾಗು ಬಿಗ್ಗಿಯಾಗಿ ಎಳೆದು ಬಿಟ್ಟು ಓಪನ್ ಮಾಡ್ದಂಗೆ ಇಟ್ಬಿಟ್ಟೆ ಅಂದ್ರೆ ಒಂದು ವರ್ಷ ಇಕ್ಕೋಬಹುದು ಸರ್.
ಈ ಬ್ಯಾಗಲ್ಲಿ ಎಲ್ಲಿಂದ ತರಿಸ್ತೀರಾ ಸರ್?
ಇದು ಸರ್ ಮಹಾರಾಷ್ಟ್ರದಿಂದ ಬರುತ್ತೆ ಸರ್.
ಕಾಸ್ಟ್ ಸರ್ ಇದು ಬ್ಯಾಗಿಂದ?
ಸರ್ 40 ರುಪೀಸ್ ಏನೋ ಬೀಳುತ್ತೆ ಸರ್.
40 ರುಪೀಸ್.
40.
ನಾವು ರಿಟರ್ನ್ ತಂದು ಕೊಟ್ರೆ ನೀವು ವಾಪಸ್ಸು ಕೊಡ್ತೀರಾ ದುಡ್ಡು
ಹಾ, ನಾವು 20 ರುಪೀಸ್ಗೆ ಮಾಡ್ತೀವಿ.
ತಗೊಂತೀರ? ಇದರಿಂದ ಏನೇನು ಉಪಯೋಗ ಇದೆ
ಏನು ಸರ್?
ಈ ಮೇವಿಂದ? ಏನು ಎಲ್ಲ ಯಾವ ಪ್ರಾಣಿಗಳಿಗೆ ಹಾಕ್ತಾರೆ?
ಸರ್ ಹಸುಗಳಿಗೆ ಈಗ ಹಾಲು ಪ್ರಮಾಣ ದೊಡ್ಡ ಪ್ರಮಾಣದಲ್ಲಿ ಹಾಲು ಇಳುವರಿ ಆಗುತ್ತೆ, ಮತ್ತೆ ಇವಕ್ಕೆ ಕುರಿಗಳಿಗೂ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ.
ಹಾ, ಒಂದು ಎರಡು ಕುರಿ ಇರೋರೆಲ್ಲ ತಗೊಂಡೋಗಿ ಅದನ್ನ ಹಾಕ್ಬೋದು ದಿನ ಫುಡ್.
ಹ್ಞೂ ಸರ್, ಅವಕ್ಕೆ ಒಂದು ಎರಡು ಕುರಿ ಇರೋರ್ಗೆ ಈಗ ಹೆಂಗಪ್ಪ ಮಾಡೋದು, ನಾವು ಓಪನ್ ಮಾಡ್ತೀವಿ ಮತ್ತೆ ಇದಾಗ್ಬಿಡುತ್ತೆ ಅಂತಾರೆ.
ಹಾ,
ಇದು ಒಂದ್ ಸ್ವಲ್ಪ ಒಂದ್ 10 ಕೆಜಿ ತಗೊಂಬಿಟ್ಟು ಮತ್ತೆ ಕ್ಲೀನ್ ಆಗಿ ಲಾಕ್ ಮಾಡ್ದೆ ಅಂದ್ರೆ ಅದು ಹಂಗೆ ಇಟ್ಕೋಬಹುದು.
ಈಗ ಒಂದ್ ಹಸು ಒಂದೆರಡು ಕುರಿ ಇಟ್ಕೊಂಡಿರೋರು ಹೋಗಿ ಮೇಯಿಸ್ಕೊಂಬರಕ್ಕಾಗಲ್ಲ, ಇವತ್ತಿನ ಕಾಲ ಕೂಲಿ ಕೊಡಕ್ಕಾಗಲ್ಲ.
ಹ್ಞೂ ಸರ್,
ಅದ್ರ ಬದಲಿ ಕೂಲಿ ಬದಲಿ ಇದೇ ಉತ್ತಮ ಅಂತ.
ಆರಾಮಾಗೆ ಒಂದ್ ಅಸಹ್ಯ ಸಾಕ್ದವ್ರು ಆರಾಮಲ್ಲಿ ಮನೇಲಿ ಮೇಂಟೈನ್ ಮಾಡ್ತಾರೆ.
ನಿಮ್ಮ ಹೆಸರಣ್ಣ?
ರಘು.
ರಘು. ಯಾವ ಊರಿಂದ ಬರ್ತಿದ್ದೀರಣ್ಣ?
ಸಾತಿಂಗೇರಿಯಿಂದ.
ಸಾತಿ. ಇದ್ರಲ್ಲಿ ಏನೇನು ನಿಮ್ಗೆ ಉಪಯೋಗ ಐತೆ?
ಅದ್ರಾಗೆ ಹಾಲೆಲ್ಲ ಚೆನ್ನಾಗಿ ಕೊಡುತ್ತೆ. ಬೋಸ ಎಲ್ಲ ನಾವು SKM ಬೋಸ ಎಲ್ಲ ತಂದಾಯ್ತು.
ಹಾ
ಹಿಂಡಿ ಎಲ್ಲವ ಇದು ತಂದು ಹೋದ್ಮೇಲೆ ಒಂದ್ ಸ್ವಲ್ಪ ಇಂಪ್ರೂವ್ ಆಯ್ತು.
ಹಾ
1 ಲೀಟ್ರ್ ಕೊಡೋ 2 ಲೀಟ್ರ್ ಕೊಡ್ತದ 3-6 ತಿಂಗ್ಳಕ್ಕಿಂದ.
6 ತಿಂಗಳಿಂದ ಇಲ್ಲಿ ತಗೊಂಡೋಗ್ತಿದ್ದೀರಾ. ಒಳ್ಳೆ ಹಾಲು ಎಲ್ಲ ಬರುತ್ತೆ.
ಒಳ್ಳೆ ಹಾಲು, ಡಿಗ್ರಿನೂ ಚೆನ್ನಾಗಿ ಬರುತ್ತೆ.
ಹಾ, ಚೆನ್ನಾಗ್ ಬರುತ್ತೆ. ಹಸುಗಳು ಚೆನ್ನಾಗಿದಾವೆ.
ಹಸುಗಳು ಚೆನ್ನಾಗಿದ್ದಾವೆ.
ಹಾ
ಆಮೇಲೆ ನಮ್ಮಲ್ಲೂ ಜಮೀನು ಐತಿ, ನಾವು ಹಾಕಕ್ಕೆ ಆಗ್ತಲ್ಲ.
ಹಾ
ಹಸಿಂದೆ ಮೇಂಟೈನ್ ಮಾಡೋದು, ಅಲ್ಲಿ ಕೂಲಿಯರ್ ಸಿಗ್ಬೇಕಲ್ಲ.
ಹಾ
ಹಂಗಾಗಿ ಅತ್ಲಾಗ ಸುಮ್ಮನೆ ಅವ್ರಿಗೆ ಕೊಡೋದು, ಇಲ್ಲೇ ತಗೊಂಡು ಹೋಗೋದು ಅಂತ.
ಈ ಮೆಕ್ಕೆಜೋಳದ ಬೇವು ತರ್ತಾರಲ್ಲ, ಚೆನ್ನಾಗಿರುತ್ತದೆಲ್ಲ, ಬಹಳ ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ.
ಹಾ ಹಾ ಈ ಕಟ್ ಮಾಡಿದ್ದೆಲ್ಲ ಚೆನ್ನಾಗಿ ಹಸು ಎಲ್ಲ ತಿಂತಾವ?
ಫುಲ್ ಚೆನ್ನಾಗಿರುತ್ತೆ. ತಿಂತಾವ, ಒಂದು ಪೀಸ್ ಬಿಡಲ್ಲ.
ಹಾ, ರೈತರಿಗೆ ಏನ್ ಹೇಳ್ಬೋದು? ತಗೊಂಡೋದ್ರೆ ಅನುಕೂಲ ಆಗುತ್ತಾ?
ನಾನು ಹೇಳಿದ್ದೀನಿ ಎಲ್ಲರಿಗೂ, ನಮ್ಮೂರವ್ರಿಗೆಲ್ಲ ಹೇಳಿದ್ದೀನಿ, ಹಿಂಗ್ ತಾಳ್ರಿ, ಹಿಂಗ್ ತರ್ತೀನಿ ಕೆಲ್ಲೋಡ ಹತ್ರ ಮುಂದೆ ಹೊಸೂರ್ದಿಂದ ಇತ್ಲಾಗೆ ಅಂತ.
ಹಾ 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 ಈಗ ಲೋಡ್ ಆಗ್ತೀರಾ ನಿಮ್ ಗಾಡಿಗೆ ಅಣ್ಣ?
ನಮ್ ಕಡೆಗೆ.
ನಿಮ್ಮೂರಿಗೆ ಹೋಗುತ್ತೆ. ಹಾ, ನೀವೇ ತಗೊಂಡೋಗ್ತಿರೋದು?
ನಾವೇ.
ಟ್ರಾನ್ಸ್ಪೋರ್ಟ್ ಎಲ್ಲ ನೀವೇ ತಗೊಂಡೋಗ್ಬೇಕಾ ಇಲ್ಲಿಂದ?
ನಾವೇ ಎಲ್ಲ ಗಾಡಿ ಎಲ್ಲ ನಾವೇ
ಇವ್ರೇನಿದ್ರು ಇಲ್ಲಿ ಕಟ್ ಮಾಡಿ ಚಾಪ್ ಮಾಡಿ ಕೊಡ್ತಾರೆ, ಬ್ಯಾಗ್ ಪ್ಯಾಕ್ ಪ್ಯಾಕ್ ಮಾಡಿ ಕೊಡ್ತಾರೆ.
ಪ್ಯಾಕ್ ಮಾಡಿ.
ಟ್ರಾನ್ಸ್ಪೋರ್ಟ್ ಬೇಕಂದ್ರೆ ನಾವು ಕೊಡ್ತೀವಿ, ಇವ್ರು ಅವ್ರದ್ದೇ ಗಾಡಿ.
ಹಾ
ಈ ನಮ್ದೇ ಗಾಡಿ ಇತ್ತಲ್ಲ ನಮ್ಮೂರವ್ರದ್ದು, ಹಂಗಾಗಿ ತಗೊಂಬಂದ್ವಿ.
ಹಾ
ರೆಗ್ಯುಲರ್.
ಸರ್, ನೀವು ಏನ್ ತಗೊಂಡೋಗ್ತೀರಾ ಸರ್?
silage.
Silage ತಗೊಂಡೋಗ್ತೀರಾ. ಎಷ್ಟು ತಿಂಗಳು?
ಇದ 6 ತಿಂಗಳ ಸರ್.
6 ತಿಂಗಳು. ಎಷ್ಟು 1 ಕೆಜಿ ಎಷ್ಟು ಟನ್ ಆಗುತ್ತೆ ಸರ್?
ಸರು 20 ದಿವಸಕ್ಕೆ 3 ಟನ್ ತಂದು ಹೋಗುತ್ತೆ.
20 ದಿನಕ್ಕೆ. ಮಾಲೀಕೃತ ಸ್ನೇಹಿತರಿದ್ದಂಗೆ ಇದ್ದಾರೆ ಸ್ನೇಹಿತರೆ.
ಸ್ನೇಹಿತರು ಮಾಲೀಕರು ಎಲ್ಲ ಒಂದೇ.
ನಾವು ಎಲ್ಲಾರು ಒಂದೇ, ಯಾರು ಲೇಬರ್ ಇಲ್ಲ, ಯಾರು ಓನರ್ ಇಲ್ಲ.
ಎಲ್ಲ ಎಲ್ಲ ದುಡಿಮೆ ಅನುಕೂಲ ಚೆನ್ನಾಗೈತೆ. ಜನಕ್ಕೆ ನಮ್ಗಿನ ಅಂತೂ ಜನಕ್ಕಂತೂ ಅನುಕೂಲ ಐತೆ.
ನಮಗೆ ಒಳ್ಳೆ, ನಮಗೂ ಟನ್ ಲೆಕ್ಕದಾಗ ನಮಗೂ ಕೊಡ್ತಾರೆ.
ಎಷ್ಟು ಜನ ಕೆಲಸ ಇದ್ರು?
ನಾವು ಒಂದು 10 ಜನ ಅದೀವಿ.
10 ಜನ ಕೆಲಸ. 10 ಜನಕ್ಕೂ ಒಂದು ಉದ್ಯೋಗ ಸಿಕ್ಕಂಗಾಗಿದೆ.
10 ಜನಕ್ಕೆ ಉದ್ಯೋಗ. ಈಗ ಬೇರೆ ಕಡೆ ಹೋಗಿ ಇದ್ ಮಾಡೋದ್ನ, ಬೆಂಗಳೂರಿಗೆ ಹೋಗಿ ಇದ್ ಮಾಡೋದಕ್ಕಿಂತ ಇಲ್ಲೇ ಬೆನಿಫಿಟ್ ಚೆನ್ನಾಗೈತೆ,
ಬೆಂಗಳೂರಿಗೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ.
ಬಂದ್ ಕಸ್ಟಮರ್ಗಳೆಲ್ಲ ಏನ್ ಅಂತಾರೆ ಸರ್ ನಿಮಗೆ ಗೊತ್ತಿರಂಗೆ?
ಚೆನ್ನಾಗೈತೆ ಫುಡ್.
ಮಾಲೀಕರೆಲ್ಲ ಒಂದ್ ರೀತಿಯಾಗಿ ಹೇಳ್ತಾರೆ, ಮಾಲೀಕರು ಬೇರೆ. ನಿಮಗೆ ಕಸ್ಟಮರ್ಗಳು ಏನಂತಾರೆ
ಇಲ್ಲ, ಫುಡ್ ಚೆನ್ನಾಗೈತೆ, ನಾವು ತಗೊಂಡ್ ಹೋಗ್ತಿದೀವಿ ಅಂತಾನೆ ಬರ್ತಾರೆಲ್ಲ.
ಹೇಳ್ತಾರ? ಹಾಲೆಲ್ಲ
ಸರ್, ಈಗ ಏನೇ ಅಂದ್ರೂ ಕೂಡ,
ಚೆನ್ನಾಗಿರುತ್ತೆ. ಫುಡ್ಸ್ ಮತ್ತೆ ಬೆಳವಣಿಗೆ ಐತೆ ಎಲ್ಲ, ಕುರಿ ಬೆಳವಣಿಗೆ ಚೆನ್ನಾಗ್ ಬರುತ್ತೆ ಎಲ್ಲ ಹೇಳ್ತಾರೆ.
ಈಗ ಏನೇ ಅಂದ್ರು ಸರ್, ಒಬ್ರು ಕಸ್ಟಮರ್ ನಮ್ಮ ಹತ್ರ ತಗೊಂಡೋಗಿ ರಿಟರ್ನ್ ಇನ್ನೊಂದ್ಸರಿ ಬರ್ತಿದ್ದಾರೆ ಅಂತಂದ್ರೆ ನಮ್ದು ಪ್ರಾಡಕ್ಟ್ ಚೆನ್ನಾಗಿದ್ರೆ ಬರ್ತಾರೆ. ಇಲ್ಲ ಅಂದ್ರೆ ನೀವು 5 ರೂಪಾಯಿ ಕೆಜಿ ಕೊಡ್ತೀವಿ ಅಂದ್ರೂ ಕೂಡ ಯಾರು ಬರೋದು.
ಬರಲ್ಲ ಬರಲ್ಲ.
ಅದು ಮೇನ್. ನಮ್ ಕಸ್ಟಮರ್ ರೆಗ್ಯುಲರ್ ಕಸ್ಟಮರ್ ಒಂದು ವರ್ಷದ ಹಿಂದನೂ ಇದ್ದಾರೆ. ಇವರೆಲ್ಲ ಸಾಧಂಗಿರೋ ಇರೋರು ನಮ್ಮ ಹತ್ರ ರೆಗ್ಯುಲರ್.
ಅವ್ರು ಈಗ ಸುಮಾರು 6 ತಿಂಗಳಿಂದ ಬರ್ತಾ ಇದ್ದಾರೆ.
ಒಂದು ವಾರ ನಮ್ಮ ಹತ್ರ silage ಆದ್ರೆ ಬೇರೆ ಹತ್ರ ತಗೊಳಕ್ ಹೋಗಲ್ಲ. ತಗೊಂಡು ಹೋಗಿನೂ ಕೂಡ ನಮ್ದು ತಿಂತಾ ಇಲ್ಲ ಅಣ್ಣ, ವೇಸ್ಟ್ ಆಯ್ತು, ಹಾಗಾಯ್ತು ಹೀಗಾಯ್ತು ಅಂತೇಳಿ ಮತ್ತೆ ತಿರ್ಗಾ ನಮ್ಮ ಹತ್ರಕ್ಕೆ ಬಂದಿದ್ದಾರೆ.
ಯಾರು ಕಂಪ್ಲೇಂಟ್ ಹೇಳಿಲ್ಲ ಇದುವರೆಗೂ.
ಇದು UP made sir, ಇವು ಬ್ರೆಜಿಲ್ ಮೇಡು.
ಹಾ
ಅಂದ್ರೆ ಮಿಷಿನ್ ಚಾಪ್ ಕಟರ್ ಎಲ್ಲ ಬ್ರೆಜಿಲ್ ಬರುತ್ತೆ.
ಹಾ
ಮಿಕ್ಕಿದ್ದು ಐಟಮ್ ಎಲ್ಲ, ಮಿಕ್ಕಿದ ಅಸೆಂಬ್ಲಿ ಎಲ್ಲ UPಲಿ ಫಿಟ್ಟಿಂಗ್ ಆಗುತ್ತೆ.
ಹಾ
ಮೈನ್ ಚಾಪ್ ಕಟರ್ ಮಾತ್ರ ಬ್ರೆಜಿಲ್ ಮೇಡು, UPಲಿ ಫಿಟ್ಟಿಂಗ್ ಎಲ್ಲ ಆಗುತ್ತೆ.
ಬ್ರೆಜಿಲಿಂದ ಬರುತ್ತೆ. ಹಾ, ಇದಕ್ಕೆ ಏನ್ ಕಾಸ್ಟ್ ಬೀಳುತ್ತೆ ಸರ್?
ಹಾಂ ಸರ್, ಇದೊಂದು 6-6.5 ಲಕ್ಷ ಬೀಳುತ್ತೆ ಸರ್.
6.5 ಲಕ್ಷ. ಇದಕ್ಕೆ ಮತ್ತೆ ಪವರ್ ಎಲ್ಲ ಕಮ್ಮಿ?
ಸರ್, ಪವರ್ ಬೇಕಾದ್ರೆ ಅದನ್ನು ಸಪ್ರೇಟ್ ಇದೆ.
ಹಾ,
ನಾವು ಟ್ರ್ಯಾಕ್ಟರ್ ಮುಖಾಂತರ ಈ ರೋಟೋವೇಟರ್ಗೆ ಜಾಯಿಂಟ್ ಮಾಡ್ಕೊಂತೀವಿ. ಫುಲ್ಲಿಗೆ ಜಾಯಿಂಟ್ ಮಾಡಿದ್ವಿ, ಟ್ರ್ಯಾಕ್ಟರ್ಲೇ ಓಡಿಸ್ತೀವಿ. ಹಾಂ
ಸರ್ ಒಟ್ಟು ಟೋಟಲ್ ಎಷ್ಟು ಖರ್ಚು ಬರ್ಬೋದು ಸರ್?
ಟೋಟಲ್ ಇದಕ್ಕೆ ಟ್ರ್ಯಾಕ್ಟರ್ ಎಲ್ಲ ಸೇರಿ ಒಂದು 15 ಲಕ್ಷ ಬೇಕಾಗುತ್ತೆ ಸರ್.
ಟ್ರ್ಯಾಕ್ಟ್ರು 15 ಲಕ್ಷ.
ಹಾಂ
ಯಾಕೆ ಇದನ್ನೇ ಮಾಡ್ಬೇಕಂತ ಅನಿಸ್ತು?
ಸರ್, ಇದು ಪ್ಯಾಕಿಂಗು ಚೆನ್ನಾಗಿದೆ.
ಹಾ,
ಈಗ ಸಣ್ಣ ಪ್ರಮಾಣದ ರೈತರುಗಳು ಒಂದು ಕುರಿ, ಎರಡು ಕುರಿ, ಒಂದು ಹಸು, ಎರಡು ಹಸು ಸಾಕೊಂಡಿರೋರು ಎಷ್ಟು ಬೇಕಷ್ಟು ತಗೊಂಡು ಮತ್ತೆ ಪ್ಯಾಕಿಂಗ್ ಮಾಡಿ ಹಂಗೆ ಕ್ಲೋಸ್ ಮಾಡಿ ಇಡ್ಬೋದು. ಇದರಲ್ಲಿ ಬೇರೆದ್ರಲ್ಲಿ ಆ ಥರ ಬರಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಇದರಲ್ಲಿ ನಿಮ್ಗೆ ಎಷ್ಟು ಬೇಕಷ್ಟು ತಗೊಂಡು ಮತ್ತೆ ಹಂಗೆ ಟೈಟ್ ಮಾಡಿದ್ರೆ ಇನ್ನು ನೀವು ಒಂದು ವಾರ ಬಿಟ್ಟು ಓಪನ್ ಮಾಡಿದ್ರು ಕೂಡ ಅದೇ ಕ್ವಾಲಿಟಿನೇ ಇರುತ್ತೆ
ಇದರಲ್ಲಿ ರಸಮೇವು ಬಿಟ್ರೆ ಏನೇನ್ ಮಾಡ್ಬೋದು ಸರ್?
ಸರ್. ಇದು ಒಂದೇ ರಸ್ಮೆ ಒಂದೇ ಬರುತ್ತೆ
ರಸಮೇವು ಒಂದೇ. ಮತ್ತೆ ಇದರಿಂದ ಜನಗಳಿಗೆ ಏನ್ ಅನುಕೂಲ ಸರ್?
ಸರ್. ಜನಗಳಿಗೆ ಅದೇ ಹೇಳಿದ್ನಲ್ಲ, ಈಗ ಇದರಲ್ಲಿ ಮೆಕ್ಕೆಜೋಳ ಪ್ಯೂರ್ ಹಾಲ್ಗಳಾಗಿರೋದನ್ನೇ ತಿಂದಿರ್ತೀವಿ ಸರ್.
ಹಾ
ಹಾಲ್ಗಳಾಗಿರೋ ಜೋಳನೇ ಕಟ್ ಮಾಡಿದ್ವಿ. ಒಳ್ಳೆ ಪ್ರೋಟೀನ್, ಕ್ಯಾಲ್ಸಿಯಂ ಹೈಯೆಸ್ಟ್ ರಿಚ್, ಹೈಯೆಸ್ಟ್ ಇರುತ್ತೆ. ಈಗ ನೀವು ಸೆಪ್ಪೆ ಕಟ್ ಮಾಡಿರೋ ನೋಡಿದ್ರಲ್ಲ ನೀವು, ಫುಲ್ ತೆನೆ ಇರೋ ಜೋಳನೇ ಕಟ್ ಮಾಡೋದು. ಕ್ಯಾಲ್ಸಿಯಂ ಪ್ರೋಟೀನ್ ಚೆನ್ನಾಗಿ ಹೈಯೆಸ್ಟ್ ಇತ್ತಂದ್ರೆ ಬೆಳವಣಿಗೆ, ಕುರಿಗಳು ಬೆಳವಣಿಗೆ ಚೆನ್ನಾಗಿರುತ್ತೆ, ಹಸುಗೆ ಹಾಲಿನ ಇಳುವರಿನೂ ಕೂಡ ಚೆನ್ನಾಗಿರುತ್ತೆ
ಸರ್, ಈಗ ನೀವು ಚಿತ್ರದುರ್ಗ ಡಿಸ್ಟಿಕ್ ಅಂತ ಹೇಳಿದ್ರೆ ಹೊಸದುರ್ಗ ತಾಲೂಕು, ಇಲ್ಲಿ ಸುತ್ತಮುತ್ತ ಬರ್ಬೋದಾ, ಬೇರೆ ಕಡೆ ಎಲ್ಲಿಂದ ಆರ್ಡರ್ ತಗೊಂತೀರಾ ಸರ್?
ಸರ್. ಎಲ್ಲಿ ನಾವು ಇಡೀ ಆಲ್ ಕರ್ನಾಟಕ ಕೊಟ್ಟಿದೀವಿ ಸರ್. ನಾವು ಎಲ್ಲಿ ಇಂಥ ಈ ಡಿಸ್ಟಿಕ್ಗೆ ಕೊಟ್ಟಿಲ್ಲ ಅನ್ನೋ ಥರ ಇಲ್ಲ, ಎಲ್ಲ ಡಿಸ್ಟಿಕ್ಗೂ ಕೊಟ್ಟಿದ್ದೀವಿ.
ಆಲ್ ಕರ್ನಾಟಕ ಕೊಡ್ತಿದ್ದೀರಾ? ಹಾ
ಬೆಂಗಳೂರಿಗಂತೂ ಹೈಯೆಸ್ಟ್ ನಮ್ಗೆ.
ಹಾ, ಯಾಕಂದ್ರೆ ಅವ್ರನ್ನ ವಿಚಾರ ಮಾಡ್ಕೊಂಡು ಅವ್ರ ಕಸ್ಟಮರ್ ವಾಪಸ್ ಬಂದ್ರು ಬರುತ್ತೆ.
ಸರ್, ಆ ಕಸ್ಟಮರ್ಗಳು ನಂಬರೇ ಕೊಡ್ತೀವಿ. ಈ ಡಿಸ್ಟಿಕ್ಕಿಂದ ಮಾಡಿದ್ರೆ ಆ ಡಿಸ್ಟಿಕ್ನ ಓಪನ್ ಕಸ್ಟಮರ್ ಕೊಡ್ತೀವಿ ನಾವು.
ಹಾ ಹಾ, ಅವ್ರನ್ನ ವಿಚಾರ ಮಾಡ್ಕೊಂಡೆ ಕೇಳ್ಕೊಂಡು ಬರ್ಬೋದು.
ವಿಚಾರ ಮಾಡ್ಕೊಂಡು ತಗೋಬೋದು, ಹೌದು, ಏನು ತೊಂದರೆ ಇಲ್ಲ. ಇಲ್ಲಿಂದ ಸರ್, ಇಲ್ಲಿಂದ ಈ ಬೆಂಗಳೂರಿಂದ ಹಿಡಿದು ಬೀದರ್ವರೆಗೂ ಕೊಟ್ಟಿದ್ವಿ.
ಇದರಲ್ಲಿ ಆದಾಯಕ್ಕಿಂತನೂ ಚೆನ್ನಾಗಿ.
ಚೆನ್ನಾಗಿದೆ, ಆದಾಯನೂ ಚೆನ್ನಾಗಿದೆ.
ಹಾ
ಒಳ್ಳೆ ಫೀಡನ್ನು ಚೆನ್ನಾಗಿ ಕೊಡ್ತಾ ಇದೀವಿ. ಒಳ್ಳೆ ಹೆಸರಿದೆ, ಎಲ್ಲಿ ನೋಡಿದ್ರು ಗುರುತಿಸ್ತಾರೆ.
ನಿಮ್ಮಲ್ಲಿ ಯಾವ ಬೇಕಾದ್ರೆ ನಿಮಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್ ನಾನು?
ಸರ್, ನಾವು ಇನ್ನು ಕಾಂಟ್ಯಾಕ್ಟು ಮೊಬೈಲಲ್ಲಿ ಬಿಟ್ಟಿರ್ತಾರೆ, ನಂಬರ್ ಎಲ್ಲ ಇರುತ್ತೆ.
ಡಿಸ್ಕ್ರಿಪ್ಷನ್ ನಾನು ನಂಬರ್ ಕೊಟ್ಟಿರ್ತೀನಿ.
ನಂಬರ್ ಕೊಟ್ಟಿರ್ತೀವಿ, ಅದನ್ನ ಫೋನ್ ಮಾಡಿದ್ರೆ ಸಾಕು.
ಅವ್ರಿಗೆ ಏನಾರು ಹೇಳೋದಾದ್ರೆ ತಾವು ಈಗ ನಂಬರ್ ಈಗ ಫೋನ್ ಮಾಡ್ಕೊಂಬರ್ರಿ, ಈ ರೀತಿ ಬರ್ರಿ ಅಂತ ಹೇಳೋದಾದ್ರೆ?
ಅಂದರೆ ಸರ್?
ಈ ಕಸ್ಟಮರ್ ನಾನೆಲ್ಲ ದಾವಣಗೆರೆಯಲ್ಲಿ ಇದ್ದೀನಿ, ನಾನು ಯಾವ ರೀತಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಯಾವ ರೀತಿ ನೀವು ಮಾಹಿತಿ ಕೊಡ್ತೀರಿ?
ಸರ್, ಫೋನ್ ಮಾಡಿದ್ರೆ ಸಾಕು ಸರ್, ನಾವು ಲೊಕೇಶನ್ ಕಳಿಸ್ತೀವಿ.
ಹಾ
ಇಲ್ಲಿ ಸ್ಟಾಕ್ ಇದ್ರೆ ಸ್ಟಾಕ್ ಇದೆ ಬನ್ನಿ ಅಂತೀವಿ, ಇಲ್ಲದಿದ್ರೆ ಇಂಥ ದಿನ ಬರ್ರಿ ಅಂತ ಹೇಳ್ತೀವಿ.
ಹಾ ಹಾ
ಅದಕ್ಕೆ ಫೋನ್ ಕಾಂಟ್ಯಾಕ್ಟ್ ಮಾಡಿ ಸಾಕು, ಎಲ್ಲ ನಾವು ಡೀಟೇಲ್ ಕೊಡ್ತೀವಿ.
ಸರಿ, ಧನ್ಯವಾದಗಳು.
ಧನ್ಯವಾದಗಳು.